ಎಲ್ಲರ ಮನೇಲೂ ಕೂಡ ರೊಟ್ಟಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಅದೇ ರೊಟ್ಟಿಯನ್ನು ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿ ಮಾಡಿದ್ರೆ ಇನ್ನೂ ಕೂಡ ಒಂದು ಎಕ್ಸ್ಟ್ರಾ ಜಾಸ್ತಿ ತಿಂತಾರೆ. ಅಷ್ಟು ರುಚಿಯಾಗಿ, ಸಾಫ್ಟಾಗಿ, ತುಂಬ ಟೇಸ್ಟಿಯಾಗಿರೋ ಅಂಥ ಮಸಾಲ ರೊಟ್ಟಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ, ಕಡಿಮೆನಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು ಈ ಒಂದು ರೆಸಿಪಿಯನ್ನು. ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮ್ಯಾಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿಂಗಿಗೆ ಅಂತ ಬಾಣಲಿ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ಇದಕ್ಕೆ ಸುಮಾರು ಒಂದು ದೊಡ್ಡ ಕಟ್ಟಿನಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತೀವಲ್ವ, ಅದನ್ನು ಚೆನ್ನಾಗಿ ಸೋಸ್ಕೊಂಡು ತೊಳ್ಕೊಂಡು ಆಮೇಲೆ ಫೈನ್ ಚಾಪ್ ಮಾಡ್ಕೊಂಡಿರೋದು. ಆದಷ್ಟು ಬರೀ ಸೊಪ್ಪನ್ನೇ ತೊಗೊಂಡಿದ್ದೀನಿ ಸ್ನೇಹಿತರೆ, ಸೊಪ್ಪನ್ನೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅರ್ಧ ಹೋಳಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ರುಚಿಗೆ ಉಪ್ಪು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಕಾಯಲ್ಲಿ ಇರೋವಂಥ ಅದು ರಸ, ಕಾಯಿ ಹಾಲು ಏನಿದೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಸೊಪ್ಪು ಜೊತೆ. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ ಹೆಲ್ತಿಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸುಮಾರು ಇಲ್ಲಿ ಒಂದು ಎರಡು ಬೌಲಷ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಚಿಕ್ಕ ಬೌಲ್ ಇರೋದ್ರಿಂದ ಎರಡು ಬೌಲು. ನಾನು ಮಸಾಲ ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ನಾನು ಏನದಕ್ಕೆ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿರ್ತೀನಿ ಅಲ್ವಾ, ಅದನ್ನು ಜಾಸ್ತಿ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಅಕ್ಕಿ ಹಿಟ್ಟಿಗಿಂತ ನಾನು ಬೆರೆಸಿರೋ ಅಂಥ ಸೊಪ್ಪಾಗ್ಬೋದು, ಕಾಯಿ ತುರಿ ಆಗ್ಬೋದು ಜಾಸ್ತಿ ಇರುತ್ತೆ. ಇದು ರೊಟ್ಟಿ ತುಂಬ ಸಾಫ್ಟಾಗಿರಬೇಕು ಅಂತ ಹೇಳಿದ್ರೆ ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಬೇಕು ಸ್ನೇಹಿತರೆ. ನಾನಿಲ್ಲಿ ಬಿಸಿ ಮಾಡಿರೋವಂಥ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ, ತಕ್ಷಣಕ್ಕೆ ಕೈ ಇಡಬೇಡಿ. ಈ ಥರ ಹಿಂಗೆ ಯಂತ್ರಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಹಿಂಗೆ ಕುರ್ಪಿನಲ್ಲಾಗ್ಬೋದು, ಸ್ಪ್ಯಾಚುಲ ಆಗ್ಬೋದು, ತೊಗೊಂಡು ಹಿಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈಗೆ ಪರವಾಗಿಲ್ಲಪ್ಪ ತಡೀತಾ ಇದೆ ಬಿಸಿ, ಇದನ್ನು ನಾನು ಮಿಕ್ಸ್ ಮಾಡಬಹುದು ಅಂತ ಅನ್ನೋ ಹಾಗಿದ್ರೆ ನೀವು ಅವಾಗ ಮಾತ್ರ ಕೈನಲ್ಲಿ ಕಲಸಿ ಸ್ನೇಹಿತರೆ. ನಾವು ಬಿಸಿ ನೀರು ಹಾಕಿ ಕಲಸೋದ್ರಿಂದ ನೀವು ಲಂಚ್ ಬಾಕ್ಸಿಗೂ ಕೂಡ ಇದನ್ನು ಹಾಕಿ ಕಳಿಸ್ಬೋದು, ತುಂಬ ಸಾಫ್ಟಾಗಿರುತ್ತೆ. ನೀವು ಸಂಜೆ ತನಕ ಇಟ್ಟರೂ ಕೂಡ ಇದು ಗಟ್ಟಿ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ, ನಾವು ರೊಟ್ಟಿನ ತಟ್ಟಬೇಕಾದ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಪರವಾಗಿಲ್ಲ, ಸ್ವಲ್ಪ ಕೈನಲ್ಲಿ ಮುಟ್ಬೋದು ಅಂತ ಅನ್ನಿಸ್ತಾ ಇದೆ. ಇವಾಗ ಕೈನಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕಷ್ಟೇ. ಬಿಸಿ ನೀರು ಹಾಕಿರೋದ್ರಿಂದ ಚೆನ್ನಾಗಿ ಸಬ್ಸಿಗೆ ಸೊಪ್ಪಾಗ್ಬೋದು, ಕಾಯಿ ಆಗ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕೈಗೆ ಸ್ವಲ್ಪ ಬಿಸಿ ತಾಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಕೈನಲ್ಲಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಜಾಸ್ತಿ ಟೈಮ್ ಏನು ಬೇಡ ಸ್ನೇಹಿತರೆ. ನೋಡಿ, ಈ ಹದವಾಗಿದ್ರೆ ತುಂಬ ಚೆನ್ನಾಗಿ ಬೇಗ ರೊಟ್ಟಿ ಆಗೋಗ್ಬಿಡುತ್ತೆ. ನಿಮಿಷಕ್ಕೆ ಒಂದೊಂದು ರೊಟ್ಟಿ ಮಾಡ್ಬೋದು ಸ್ನೇಹಿತರೆ. ನೀವು ನಂಬೋಲ್ಲ, ರೊಟ್ಟಿ ಮಾಡೋದಕ್ಕೆ ಟೈಮ್ ಜಾಸ್ತಿ ಬೇಕಾಗತ್ತೆ ಅಂತ ಹೇಳ್ತೀವಿ, ಬಟ್ ಇಲ್ಲ, ಬೇಗ ಅಂದರೆ ಬೇಗನೆ ಆಗೋಗ್ಬಿಡತ್ತೆ. ಮುಚ್ಚಿಟ್ಟಿದ್ದೀನಿ ಸ್ವಲ್ಪ. ಏನಕ್ಕೆ ಅದನ್ನು ರೆಸ್ಟಲ್ಲಿ ಇಟ್ಟಿದ್ದೀನಿ ಅಂದರೆ ತವ ಸ್ವಲ್ಪ ಬಿಸಿ ಆಗಲಿ ಅಂತ ಅಷ್ಟೇ. ಇದನ್ನೇನು ಕಲಸಿದ ತಕ್ಷಣವೇ ರೊಟ್ಟಿನ ಮಾಡ್ಕೊಂಡ್ಬಿಡ್ಬೋದು, ಇದನ್ನು ರೆಸ್ಟಲ್ಲಿ ಇಡಬೇಕಂತ ಏನೂ ಇಲ್ಲ.
ನೋಡಿ, ಸೈಜ್ ನೋಡಿಕೊಂಡು ನೀವು ತೊಗೊಳ್ಬೋದು. ಸ್ವಲ್ಪ ಚಿಕ್ಕದಾಗಿ ಮಾಡ್ತೀವಿ, ದೊಡ್ಡದಾಗಿ ಮಾಡ್ತೀವಿ ಅಂತ ಅನ್ನೋರು ಇರ್ತೀರಲ್ವ, ಅದ್ರ ಮೇಲೆ ನೀವು ತೊಗೊಂಡು ರೊಟ್ಟಿಯನ್ನು ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಳೆಗಾಲ, ಚಳಿಗಾಲ, ಲಂಚ್ ಬಾಕ್ಸು, ಬ್ರೇಕ್ಫಾಸ್ಟು, ಸ್ನ್ಯಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಸುಮಾರು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ಈಸಿ ಮೆಥಡಲ್ಲಿ ರೊಟ್ಟಿನ ಹೇಗೆ ಲಟ್ಟಿಸ್ಕೊಳ್ಬೋದು ಅಂತ ಹೇಳಿಬಿಟ್ಟು. ಕೈನಲ್ಲೂ ಮಾಡ್ಬೋದು, ಅದೇ ರೀತಿಯಾಗಿ ಲಟ್ಟಣಿಗೆನಲ್ಲೂ ಕೂಡ ಮಾಡ್ಬೋದು ಈಸಿಯಾಗಿ. ಬಾಳೆ ಎಲೆ ಏನಾದರೂ ನಿಮಗೆ ಸಿಗುತ್ತೆ ಅಂತ ಅನ್ನೋ ಆಗಿದ್ರೆ ಸ್ನೇಹಿತರೆ, ನೀವು ಬಾಳೆ ಎಲೆ ಮೇಲೇ ತಟ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಡೈರೆಕ್ಟು ಕೈ ಬಿಸಿ ತಾಗತ್ತೆ ಪರವಾಗಿಲ್ಲ, ಸ್ವಲ್ಪ ದಪ್ಪ ಆದರೂ ಪರವಾಗಿಲ್ಲ ಅಂತ ಅನ್ನೋ ಆಗಿದ್ರೆ ನೀವು ಡೈರೆಕ್ಟು ತವಾ ಮೇಲೇ ತಟ್ಬೋದು. ಸೊ ನಾನು ತವಾ ಮೇಲೇನು ತಟ್ಟೋದಿಲ್ಲ, ಆದಷ್ಟು ಸ್ವಲ್ಪ ತೆಳುವಾಗಿಯೇ ಇರಬೇಕು ನಮ್ಮ ಮನೆಯಲ್ಲಿ. ಅದಕ್ಕೆ ನಾನು ಈ ಥರ ಹೋಳಿಗೆ ಪೇಪರ್ ಮೇಲೆ ತಟ್ಕೊಂಡು ಆಮೇಲೆ ಬೇಯಿಸ್ಕೋತೀನಿ. ನೋಡಿ, ಕೈನಲ್ಲೂ ಕೂಡ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗತ್ತೆ. ಈ ಥರ ಹಿಂಗೊಂದು ಟ್ರಾನ್ಸ್ಪರೆಂಟ್ ಕವರು ಅಥವಾ ಎನಿ ಯಾವುದಾದ್ರೂ ಆಯಿತು ಕವರನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೈಗೆ ಹತ್ರ ಎಲ್ಲ ಅಂಟೋ ಪ್ರಮೇಯನೇ ಬರೋದಿಲ್ಲ. ಸೊ ಇನ್ನೊಂದು ಮೆಥಡ್ ಅಂದರೆ ನಾವು ಲಟ್ಟಣಿಗೆನಲ್ಲಿ ಲಟ್ಸೋದು, ಅಂದರೆ ರತುಡಿ ಅಂತ ಹೇಳ್ತೀವಿ, ಅದರಲ್ಲಿ ಲಟ್ಸೋದು. ಅದನ್ನು ಕೂಡ ಅಷ್ಟೇ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು, ಆವಾಗ ಈವನ್ ಆಗಿ ಎಲ್ಲ ಕಡೆಯೂ ಈಕ್ವಲ್ ಆಗಿ ರೌಂಡ್ ಶೇಪಲ್ಲಿ ಬರುತ್ತೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ನೀವು ಜಸ್ಟು ಚಪಾತಿ ಎಲ್ಲ ಲಟ್ಟಿಸ್ತೀರಲ್ಲ ಆ ರೀತಿಯೇ ಲಟ್ಟಿಸ್ಬೋದು, ಏನೂ ಇದು ಪ್ರಾಬ್ಲಮ್ ಆಗಲ್ಲ. ಈಕ್ವಲ್ ಆಗಿ ಬರಬೇಕು. ಮಧ್ಯೆ ಜಾಸ್ತಿ ಪ್ರೆಸ್ ಮಾಡೋದು ಬೇಡ ಸ್ನೇಹಿತರೆ, ಆದಷ್ಟು ಎಡ್ಜಸ್ಸಲ್ಲಿ ಕವರ್ ಮಾಡ್ಕೊತಾ ಹೋಗೋಣ, ಆವಾಗ ನೀಟಾಗಿ ಈವನ್ ಆಗಿ ಬರುತ್ತೆ. ನೀವು ಎಷ್ಟು ತೆಳುವಾಗಿ ಬೇಕಾದರೂ ನೀವು ಇದನ್ನು ಲಟ್ಟಿಸ್ಕೊಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಈ ರೀತಿಯಾಗಿ ಒಂದ್ಸಲ ನೀವು ಟ್ರೈ ಮಾಡಿ, ಆಮೇಲೆ ನೀವೇ ಫಿದಾ ಆಗಿಬಿಡ್ತೀರ, ಇಷ್ಟೊಂದು ಈಸಿನ ರೊಟ್ಟಿ ಮಾಡೋದು ಅಂತ. ಇವಾಗ ಎರಡು ಮೆಥಡಲ್ಲೂ ತೋರಿಸಿ ಆಗಿದೆ. ಇಲ್ಲಿ ತವಾ ಕೂಡ ಬಿಸಿ ಆಗಿದೆ. ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಬೋದು. ನಾನು ಇಲ್ಲ ಎಣ್ಣೆ ತುಪ್ಪ ಅಷ್ಟು ತಿನ್ನೋದಿಲ್ಲ ಅಂದರೆ ನೀವು ಡ್ರೈ ಬೇಕಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಹಾಕಿ ವಿತಿನ್ ಒಂದು ಹತ್ತು ಸೆಕೆಂಡಲ್ಲಿನೇ ಅದು ಪೇಪರ್ ಬಿಟ್ಬಿಡುತ್ತೆ ಸ್ನೇಹಿತರೆ. ನೀವು ಸ್ಟೀಮಲ್ಲಿ ಬೇಕಾದರೂ ಬೇಯಿಸ್ಕೊಳ್ಬೋದು, ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ, ಇಲ್ಲ ಓಪನ್ ಆಗಿ ಕೂಡ ಬೇಯಿಸ್ಕೊಳ್ಬೋದು. ನಾನು ನಿಮ್ಮ ಮೇಲೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಎರಡೂ ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ಕ್ರಿಸ್ಪಾಗಿ ಬೇಕು ಅಂತ ಅನ್ನೋ ಆಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡ್ಕೊಳ್ಬೇಕು. ಇಲ್ಲ ಪರವಾಗಿಲ್ಲ ನಂಗೆ ಸಾಫ್ಟಾಗೇ ಇರಲಿ, ಚೆನ್ನಾಗಿ ಬೆಂದಿದ್ರೆ ಸಾಕು ಅಂತ ಅನ್ನೋ ಆಗಿದ್ರೆ ಈ ಒಂದು ಹದವಾಗಿದ್ದಾಗ ನೀವು ಸಪ್ರೇಟ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡೂ ಕಡೆಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ಸ್ನೇಹಿತರೆ. ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಈ ಒಂದು ರೆಸಿಪಿ. ಸೇಮ್ ಮೆಥಡನ್ನು ನೀವು ರಾಗಿ ಹಿಟ್ಟಲ್ಲೂ ಕೂಡ ಟ್ರೈ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೊಟ್ಟಿ ಜೊತೆ tomato chutney ತಿಂತಾಯಿದ್ರೆ ಆಹಾ ಏನು ಚೆನ್ನಾಗಿತ್ತು ಅಂತ ಹೇಳ್ತೀರಾ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಎರಡು ರೊಟ್ಟಿ ತಿನ್ನೋರು ಸುಮಾರು ಒಂದು ಮೂರಿಂದ ನಾಲ್ಕು ರೊಟ್ಟಿ ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಅಷ್ಟು ಮನಸ್ಪೂರ್ವಕವಾಗಿ ತಿಂದ್ಬಿಡ್ಬೋದು. ತುಂಬ ಟೇಸ್ಟಿಯಾಗಿರೋವಂಥ ರೆಸಿಪಿ ಟೊಮೆಟೊ ಚಟ್ನಿ. ಇದು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ನನ್ನ ಚಾನಲಲ್ಲಿ ಇದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ವಿಸಿಟ್ ಮಾಡ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.